ನನ್ನ ಗಂಡ ಸಂದೀಪ್ ಕುಮಾರ್ ಪೊಲೀಸ್ ಹುದ್ದೆಗೆ ಸೇರ್ಪಡೆಗೊಂಡಿದ್ದಾರೆ ಈ ಸಂತೋಷವನ್ನ ಎಷ್ಟು ಬಣ್ಣಿಸಿದ್ರೂ ಸಾಲದು ನಿನ್ನ ಕೃಪಾ ಕಟಾಕ್ಷ ಯಾವತ್ತು ನಮ್ಮ ಮಸ್ತಕದ ಮೇಲೆ ಇರಲಿ ಅಂತ ಆ ತಾಯಿಯಲ್ಲಿ ನಾನು ಬೇಡ್ಕೊಳ್ತೇನೆ ಅಂದ ಹಾಗೆ ಸಂದೀಪ್ ಬೇಗ ಬಂದ್ಬಿಡಿ ಆ ದೇವರ ದರ್ಶನವನ್ನು ಪಡೆದುಕೊಳ್ಳಿ ಬನ್ನಿರಿ ಬಂದೆ ಬನ್ನಿ ಮೊದಲು ಹೋಗಿ ಆ ದೇವರಿಗೆ ನಮಸ್ಕಾರ ಮಾಡಿ ಅಂದ ಹಾಗೆ ಆ ಮೂರ್ತಿಯ ಕೊರಳಲ್ಲಿರುವ ತಾಳಿಯನ್ನು ತೆಗೆದುಕೊಂಡು ಕೊರಳೆ ತಾಳಿಯನ್ನು ಕಟ್ಟಿ ತಾಯಿ ದುರ್ಗಾ ಮಾತೆ ಇಂದು ನನ್ನ ದೀಪಾಳ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ಕಟ್ಟಿ ನನ್ನ ಮನೆ ತುಂಬಿಸಿಕೊಳ್ಳುತ್ತಿರುವೆ ಈ ಹೊಸ ಸುಂದರ ಸಂಸಾರದ ಸಾಗರದಲ್ಲಿ ಕೇಳಿಸುವ ಬಾರ ನಿನ್ನನೇ ಕುಡಿದೆ ತಾಯಿ ಕುಡಿದಿ ಆಶೀರ್ವಾದ ಮಾಡಿ ಸುಮಂಗ ಲೀ ಕೇಳು ದೀಪ ಎದ್ದೇ ಆ ತಾಯಿ ಜಗಮಾತಿ ದುರ್ಗಾದೇವಿ ಆಶೀರ್ವಾದವನ್ನು ಪಡೆಯೋಣ ದೊಡಿ ಅನಾಥಳಾದ ಈ ದೀಪಳಿಗೆ ಬಾಳು ಕೊಟ್ಟ ನನ್ನ ಪಾಲಿನ ಭಗವಂತ ನೀವು ಭಗವಂತ ದೀಪಾ ಇದೇ ಸಂತೋಷದ ಸಂಭ್ರಮದಲ್ಲಿ ಒಂದು ನಿನ್ನ ಸಿರಕಂಠದಿಂದ ಒಂದು ಗೀತೆ ಸೂಸಿ ಬರಲಿ ಈ ಸುಂದರ ಸಮಯದಲ್ಲಿ

ದೀಪಾ ಇಂದು ನೀನು ನಮ್ಮ ಮನೆಗೆ ಮೊದಲನೇ ಬಾರಿಗೆ ಆಗಮಿಸುತ್ತಿರುವೆ ಅದಕ್ಕೆ ಸಾಮಗ್ರಿಗಳು ಏನೇನು ಬೇಕು ಹೇಳು ನಾನು ಇಲ್ಲೇ ಜಡಗನವರ ಅಂಗಡಿಗೆ ಹೋಗಿ ಬರುವೆ ಅಲ್ಲಿವರೆಗೆ ನೀನು ಇಲ್ಲೇ ಇರು ಸರಿ ಆಯ್ತು ಆದಷ್ಟು ಬೇಗ ಬಂದ್ಬಿಡಿ ದೀಪಾ ಯಾಕೆ ನಿನ್ನನ್ನು ಬಿಟ್ಟು ಹೋಗಲಿಕ್ಕೆ ನನಗೆ ಮನಸ್ಸೇ ವ್ಯರ್ಥ ಇಲ್ಲ ಆ ಸೂರ್ಯನಿಗೇನು ಗೊತ್ತು ನೀನು ಚಕೋರಿಯಂತೆ ಆ ಚಂದ್ರನಿಗೇನು ಗೊತ್ತು ನೀನು ನಯದಿಲಿಯಂತೆ ದೀಪಾ ದೀಪ ಯಾವತ್ತು ನೀನು ನನ್ನ ಮನದರ್ಶಿ ರಾಣಿಯಂತೆ ಇಲ್ಲಿವರೆಗೆ ಬಂದಿರುವ ಜ್ಞಾನದ ಕತ್ತಲೆಗೆ ಆ ದೇವರು ಬೆಳಕು ನೀಡಿದ್ದಾನೆ ಈ ಬೆಳಕಿನಲ್ಲಿ ನಗಬೀರಿ ಹಾಡೆ ನನ್ನೊಂದಿಗೆ the people. సంగీత నీ హోగ్ అంద్రె నన్యాక తుమ్ బేజారీ అతడి అయితే బేగ బరుతీ సరే ఇయ్ నిమ్మ దారి క్తిని బేగ బా